ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನೋಡಿ, ಎಲ್ಲನೂ ಟಾಪ್ ಕ್ವಾಲಿಟಿ. ಸೊ ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಇರುವಂಥ ಶಿರೋಹಿ ತಳಿಗಳು ಸಾಕಾಣಿಕೆಗೆ ಮತ್ತು ಕಟಿಂಗ್ ಪರ್ಪಸ್ಗೆ ಅಥವಾ ಬ್ರೀಡಿಂಗ್ಗೆ. ನೋಡಿ, ನಿಮ್ಗೆ ಇಪ್ಪತ್ತೈದು ಕೆ ಜಿಯಿಂದ ಹಿಡ್ಕೊಂಡು ಮೂವತ್ತು, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು, ಟೋಟಲ್ ಆಗಿ ಮುನ್ನೂರು ಇದಾವ. ಅವ್ರ ಫಾರ್ಮ್ ಹೌಸಲ್ಲಿ ಟೋಟಲ್ ಮುನ್ನೂರು ತಳಿಗಳು ಇದಾವ. ಅದರಲ್ಲೂ ಬ್ರೀಡರ್ ಬೇಕಾದ್ರೆ ಸಿಗುತ್ತೆ ನಿಮಗೆ. ನೋಡಿ, ಎಲ್ಲ ಯೂನಿಕ್ ಇದಾವ. ಕ್ವಾಲಿಟಿ ನೋಡಿ ನಿಮ್ಗೆ ಕಾಣ್ತಿದೆ ಯಾವ ಥರ ಹೈಜೆನಿಕ್ ಇದಾವೆ, ಯಾವ ಥರ ಶೈನ್ ಇದಾವ, ಯಾವ ಥರ ಮಿಂಚಿದಾವ ಅಂತೇಳಿ. ಸೊ ರಾಜಸ್ಥಾನಿಂದ ಏನಂತಂದರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿದ್ದರೂ ಕಳಿಸ್ಕೊಡ್ತಾರೆ ಅವ್ರು ನಿಮಗೆ. ನಿಮಗೆ ಮೂವತ್ತು ಬೇಕಾದ್ರೆ ಸಿಗುತ್ತೆ, ನಲವತ್ತು, ಐವತ್ತು. ಕನಿಷ್ಠ ನನ್ನ ಪ್ರಕಾರ ಏನಂತಂದರೆ ಒಂದು ನಾಲ್ಕರಿಂದ ಐದು ಜನ ಸೇರಿಕೊಂಡು ಅಲ್ಲಿ ಹೋಗಿ ನೋಡಿ ಮಾಡಿ ಒಬ್ಬೊಬ್ಬರೊಂದು ಮೂವತ್ತು ನಲ್ವತ್ತು ತೊಗೊಂಡ್ರು ನೂರು ಆಗುತ್ತೆ, ಆರಾಮಾಗಿ ತರ್ಬೋದು. ಇಲ್ಲ ಸರ್, ನಾವು ಟ್ರೇಡಿಂಗ್ ಮಾಡ್ತೀವಿ, ಮಾರಾಟ ಮಾಡ್ತೀವಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮದು ಮೈಸೂರು ಇರಲಿ, ಮಂಡ್ಯ ಇರಲಿ, ಹಾಸನ್ ಇರಲಿ, ಯಾವುದೇ ಜಿಲ್ಲೆ ಅಂದರೆ ಆ ಜಿಲ್ಲೆ ನೀವು ಕವರ್ ಮಾಡ್ಕೋಬೋದು. ಸೊ ರೈತರಿಗೆ ಹತ್ತಿಪ್ಪತ್ತು ಬೇಕು ಅಂದ್ರೆ ರಾಜಸ್ಥಾನಕ್ಕೆ ಹೋಗಿ ತರೋಕ್ಕಾಗಲ್ಲ. ಅಲ್ಲಿಂದ ನಿಮ್ಗೆ ಹೋಲ್ಸೇಲ್ ರೇಟಲ್ಲಿ ಬರೀ ಎರಡು ನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತಾರೆ. ನೀವು ನೋಡಿಕೊಂಡು ಪರಿಶೀಲನೆ ಮಾಡಿ ನೋಡಿ ತೊಂಬರಿ ನಿಮಗೆ. ಸೊ ಇಲ್ಲೇನು ಸ್ಕ್ರೀನ್ ಮೇಲೆ ಕಾಣುತ್ತೆ ಅದೇ ತಳಿಗಳು ಅಲ್ಲಿರುತ್ತೆ. ಕ್ಯಾಶ್ ಆ್ಯಂಡ್ ಕ್ಯಾರಿ, ದುಡ್ಡನ್ನ ಅಡ್ವಾನ್ಸ್ ಹಾಕೋ ಬದಲು ಅಲ್ಲಿಗೆ ಹೋಗಿ ನೋಡಿ ಅಲ್ಲಿಂದ ತೊಗೊಂಬರಿ. ನಿಮಗೆ ಆರಾಮಾಗಿ ಅವ್ರದ್ದೇ ಒಂದು ವೆಹಿಕಲ್ ಇರುತ್ತೆ, ಅವರೇ ಟ್ರಾನ್ಸ್ಪೋರ್ಟ್ ಕೊಡ್ತಾ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬ ರೈತರಿಗೆ ಚೆನ್ನಾಗಿ ಅಂತ ಅನ್ಕೊಂತೀನಿ ನಾನು ಸಾಕಾಣಿಕೆ ಮಾಡೋಕ್ಕೋಸ್ಕರ. ಈಗ ನೆಕ್ಸ್ಟ್ ಒಂದು ಎರಡು ತಿಂಗಳಲ್ಲಿ ಏನಂತಂದರೆ ಬಕ್ರೀದ್ ಬರ್ತಾ ಇದೆ. ಸೊ ಇವಾಗ ತಂದು ಸಾಕಾಣಿಕೆ ಮಾಡಿದರೆ ಬಕ್ರೀದ್ಗೆ ಕುರ್ಬಾನಿಗೆ ಏನಂತಂದರೆ ಸುಮಾರು ಜನ ಎಲ್ಲ ಮುಸ್ಲಿಂ ಬಾಂಧವರು ತೊಗೊಳ್ತಾರೆ ಅದನ್ನು. ಏನಕ್ಕೆ ಅಂದರೆ ತೂಕ ಇಂಪಾರ್ಟೆಂಟು. ಮಾರ್ಕೆಟಲ್ಲಿ ಹೋದರೆ ಮಟನ್ ಕೊಡು ಅಂತ ಕೇಳ್ತೀವಿ ನಾವು, ಇದೇ ತಳಿದು ಕೊಡು ಅಂತ ನಾವು ಯಾರೂ ಕೇಳಲ್ಲ. ಸೊ ಹಂಗಾಗಿ ಏನಂತಂದರೆ ವಿಭಿನ್ನವಾದ ತಳಿ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಬೇಕಾದಂಥ ನಮ್ಮ ನಾಟಿ ಕುರಿ ಕೆಂಗುರಿ ಸಾಕಾಣಿಕೆ ಮಾಡೋಣ, ಅದನ್ನು ಬಿಟ್ಕೊಡೋದು ಮಾತ್ರ ಇಲ್ಲ. ಅದ್ರ ಜೊತೆ ನಮಗೆ ಲಾಭ ಬೇಕಲ್ವ. ರೈತರು ಕಮರ್ಷಿಯಲ್ ಆಗಿ ವರ್ಕ್ ಮಾಡ್ಬೇಕಂತಂದರೆ ಆರು ತಿಂಗಳ ಸಾಕಾಣಿಕೆ ಮಾಡೋದು, ಮೂರು ತಿಂಗಳ ಸಾಕಾಣಿಕೆ ಮಾಡಿದರೆ ಆದಾಯ ಬರೋ ಥರ ಇರಬೇಕು. ಸೊ ಆ ಥರ ಈ ಶಿರೋಹಿ, ಸೋಜತ್ತು, ಬೀಟಲ್ಲು, ತೋತಾಪುರಿ, ಗುಜ್ರಿ, ಜಮ್ನಾಪುರಿ, ನಿಮ್ಗೆ ಯಾವ ತಳಿ ಬೇಕೋ ಯಾವ ತಳಿ ಬೇಕಂದರೆ ಅವ್ರ ಹತ್ರ ಸಿಗುತ್ತೆ. ಟೋಟಲ್ ಮುನ್ನೂರು ಮೇಕೆಗಳ ಫಾರ್ಮ್ ಹೌಸ್ ಇದೆ. ಅದನ್ನು ಆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡ್ಕೊಳ್ಳಿ ಅವ್ರಿಗೆ. ಸೊ ಆರಾಮಾಗಿ ಕರ್ನಾಟಕದಲ್ಲಿ ನೀವು ಸೇಲ್ ಮಾಡ್ಕೋಬೋದು, ಇಲ್ಲ ಫಾರ್ಮ್ ಹೌಸಿಗೆ ಬೇಕಾದ್ರೆ ಇದು ಮಾಡ್ಬೋದು, ಕಟಿಂಗ್ ಬೇಕಾದ್ರೆ ಮಾರಾಟ ಮಾಡ್ಬೋದು, ಯಾವ ಥರ ಬೇಕಾದ್ರೆ ಕೊಡ್ತಾರೆ. ಎರಡು ನೂರ ಹತ್ತು ರೂಪಾಯಿ ಕೆ ಜಿ ಇದೆ. ನಮ್ಮ ಕರ್ನಾಟಕದಲ್ಲಿ ನಾನ್ನೂರು ರೂಪಾಯಿ ಕೆ ಜಿ ಮಾರಾಟ ಮಾಡ್ತಾರೆ. ಸೊ ನೀವು ಯಾವ ಥರ ರೈತರು ಕಮರ್ಷಿಯಲ್ ಆಗಿ ವರ್ಕ್ ಮಾಡೋಕ್ಕೆ ಸಾಧ್ಯನೋ ಆ ಥರ ಆದಾಯನ ಮಾಡ್ಕೋಬೋದು ಅಂತ ಹೇಳ್ತೀನಿ ನಾನು. ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಯಾರಿಗೆ ಬೇಕಾಗಿತ್ತು ಅಂದರೆ ಕರೆ ಮಾಡ್ಕೊಳ್ಳಿ. ಸುಮಾರು ಜನ ರೈತ ಬಾಂಧವರು ಈಗಂತೂ ಬೇಸಿಗೆ ಕಾಲ ಅಲ್ವಾ, ಸೊ ಆ ಕಡೆನೂ ಬೇಸಿಗೆ ಜಾಸ್ತಿ ರಾಜಸ್ಥಾನ್ ಕಡೆ. ಸೊ ಈಗ ಈ ಟೈಮಲ್ಲಿ ನೀವು ಖರೀದಿ ಮಾಡೋದ್ರಿಂದ ನಮ್ಮ ಹತ್ರನೂ ಬೇಸಿಗೆ ಜಾಸ್ತಿ, ಪ್ರತಿ ಜಿಲ್ಲೆಯಲ್ಲೂ ಜಾಸ್ತಿ ಇರುತ್ತೆ. ಸ್ವಲ್ಪ ಅಲ್ಲಿ ತಂದ ತಕ್ಷಣ ನಿಮ್ಗೆ ಒಂದು ಎಂಟತ್ತು ದಿನದಲ್ಲೇ ಹೊಂದ್ಕೊಳ್ಳುತ್ತೆ ಮೇಕೆಗಳು ಎಲ್ಲನೂ. ಏನಕ್ಕೆ ಅಂದರೆ ಅಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ, ಇಲ್ಲಿನ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸಾಯುವಂಥ ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಸೊ ಈ ಟೈಮಲ್ಲಿ ತಂದರೆ ಆರಾಮಾಗಿ ಕರ್ನಾಟಕದಲ್ಲಿ ಹೊಂದಿಕೆ ಆಗುತ್ತೆ ಅಂದರೆ ಈ ವೆದರ್ಗೆ. ಆಮೇಲೆ ನೀವು ಆರಾಮಾಗಿ ನೀವು ಸಾಕಾಣಿಕೆ ಮಾಡ್ಬೋದು, ಯಾವ ಸೀಸನಲ್ಲಿ ಬೇಕಾದರೂ ಆರಾಮಾಗಿ. ಒಂದ್ಸರಿ ಹೊಂದಾಣಿಕೆ ಆಯಿತು ಅಂತಂದರೆ ನೀವು ಮಳೆಗಾಲ ಬಂದ್ರೂ ಹೊಂದಾಣಿಕೆ ಆಗುತ್ತೆ, ಚಳಿಗಾಲ ಬಂದ್ರೂ ಹೊಂದ್ಕೊಳ್ಳುತ್ತೆ. ಸೊ ಅದ್ರ ಜೊತೆನೂ ಅವ್ರ ಹತ್ರ ಸಿಗುವಂಥ ಫುಡ್ಡನ್ನ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. ನಿಮ್ಗೆ ಯಾವ ಥರ ಬೇಕು, ಯಾವ ತಳಿ ಬೇಕು, ಯಾವ ಕ್ವಾಲಿಟಿ ಬೇಕು, ಆ ಸ್ಕ್ರೀನ್ ಮೇಲಿರೋ ನಂಬರ್ ಇದೆ. ಸೊ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ, ಕರೆ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.